ಓಕೆ, ಇವಾಗ ನಾವು ಮಾರ್ಕೆಟ್ಗೆ ಹೊರಟಿದ್ದೀವಿ. ಇಲ್ಲಿ ಸೂರತ್ತಲ್ಲಿ ಒಂದು Bombay Market ಅಂತ ಉಂಟಂತೆ. ಅಲ್ಲಿ ತುಂಬ ಬಟ್ಟೆನೇ ಒಂದು ರಾಶಿ ಮೇಳ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಉಂಟಂತ. ತುಂಬ ಶಾಪ್ ಇದೆ ಅಂತೆ. ಹಾಗೆ ಅಂತೇಳಿ ನಾವು ನೋಡಿದ್ದೀವಿ, ಆದರೆ ಅಲ್ಲಿ ವಿಸಿಟ್ ಮಾಡಲಿಲ್ಲ. ಯೂಟ್ಯೂಬಲ್ಲಿ ಹೀಗೆ ಗೂಗಲಲ್ಲೆಲ್ಲ ನೋಡಿದ್ದು. ಒಮ್ಮೆ ಅಲ್ಲಿ ಹೋಗೋಣ ಅಂತೇಳಿ ಎನಿಸಿದ್ವಿ. ಹಾಗೆ ಇವತ್ತು ಹೊರಡ್ತಾ ಇದ್ವಿ. ಸ್ವಲ್ಪ ಮೇಕಪ್ ಎಲ್ಲ ಮಾಡೋಣ ಅಂತೇಳಿ. ಆದರೆ ಇವತ್ತು ನಾನು ಸ್ವಲ್ಪ ಯುನೀಕ್ ರೀತಿ ಮೇಕಪ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಸೇಮ್ ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ. ಹಾಗೆ ಕೊರಿಯನ್ ಗ್ಲಾಸ್ ಸ್ಕಿನ್ ಉಂಟು ನೋಡಿ, ಆ ಮೇಕಪ್ ಎಲ್ರಿಗೂ ಇಷ್ಟ. ಅವರಂಥ ಗ್ಲಾಸ್ ಸ್ಕಿನ್ ಎಲ್ರಿಗೂ ಬೇಕಂತ ಹೇಳಿ ಅವರ ಮೇಕಪ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅಂಥ ಮೇಕಪ್ ನಮ್ಮಲ್ಲಿರುವ ಕೆಲವೇ ವಸ್ತುವಲ್ಲಿ ಮಾಡೋಣ ಅಂತ ಹೇಳಿ ಒಂಥರ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನಾನಿಲ್ಲಿ ಯಾವುದೇ ರೀತಿಯ ಮಾಯಿಶ್ಚರೈಸರ್ ಏನು ಕೂಡ ಹಾಕ್ತಾ ಇಲ್ಲ. ನಾನಿಲ್ಲಿ ಡೈರೆಕ್ಟ್ ಆಗಿ NY Bae ಅವರದ್ದು ತ್ರೀ ಇನ್ ಒನ್ ಫೌಂಡೇಶನ್ ಹಾಕ್ತಾ ಇದ್ದೀನಿ. ಯಾಕೆಂದ್ರೆ ಇದರಲ್ಲಿದೆ ಪ್ರೈಮರ್, ಫೌಂಡೇಶನ್ ಹಾಗೂ ಸಿರಮ್ ಮೂರು ಕೂಡ ಒಂದರಲ್ಲೇ ಇದೆ.
ಓಕೆ, ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅದು, ಒಳ್ಳೆ ರೀತಿ ಬ್ಲೆಂಡ್ ಆಗುತ್ತೆ. ಯಾಕೆಂದರೆ ಇದರಲ್ಲಿ ಫೌಂಡೇಶನೊಂದಿಗೆ ಸಿರಮ್ ಎಲ್ಲ ಇರೋದ್ರಿಂದ ಚೆನ್ನಾಗಿದು ಬ್ಲೆಂಡ್ ಆಗುತ್ತೆ ನೋಡಿ. ಕಲರ್ ಯಾವ ರೀತಿ ಡಿಫ್ರೆಂಟಾಗಿ ಕಾಣ್ತಾ ಉಂಟು ನಿಮಗೆ.
ಓಕೆ, ಇವಾಗ ನಾನು ಮೇಕಪ್ ಮಾಡೋ ಮೊದಲು ನನ್ನ ಸ್ಕಿನ್ ಯಾವ ರೀತಿ ಇದೆ ಅದನ್ನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಇವಾಗ ಜಟ್ಪಟಾಗಿ ಮೇಕಪ್ ಮಾಡೋಣ.
ಓಕೆ, ನಾನು ಹೇಳಿದಾಗೆ ಇದರ ಮೊದಲು ಯಾವುದೇ ಮಾಯಿಶ್ಚರೈಸರ್ ಅದು ಇದೆಲ್ಲ ಏನು ಹಾಕಬೇಕಂತಿಲ್ಲ, ಡೈರೆಕ್ಟಾಗಿ ನೀವು ಇದನ್ನು ಯೂಸ್ ಮಾಡ್ಬೋದು. ಚೆನ್ನಾಗಿ ಎಲ್ಲ ಮುಖಕ್ಕೆ ಹಾಕಿ ಆಮೇಲೆ ಸ್ಪಾಂಜಿಂದ ನೀವು ಇದನ್ನು ಬ್ಲೆಂಡ್ ಮಾಡಿದರೆ ಆಯಿತು. ವಾವ್, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಇದು ಬ್ಲೆಂಡ್ ಆಗ್ತಾ ಉಂಟು ನೋಡಿ, ಚೆನ್ನಾಗಿದೆ, ಪರ್ಫೆಕ್ಟಾಗಿ ಇದು ಸೆಟ್ ಆಗ್ತಾ ಉಂಟು. ಓಕೆ, ಇಲ್ಲಿ ನೆಕ್ಸ್ಟ್ ಒಂದು ಐಡಿಯಾ ಮಾಡ್ತಾ ಇದ್ದೀನಿ. ನಾನಿಲ್ಲಿ ತ್ರೀ ಇನ್ ಒನ್ ಫೌಂಡೇಶನ್ ತೊಗೊಳ್ತಾ ಇದ್ದೀನಿ. ಅದರೊಂದಿಗೆ ನಾನು N Y Bae Pro Strobe Cream ಉಂಟು ನೋಡಿ, ಪಿಂಕ್ ಕಲರಲ್ಲಿ ಬರುತ್ತೆ, ಅದನ್ನು ಹಾಕ್ತಾ ಇದ್ದೀನಿ. ಎರಡನ್ನು ಕೂಡ ಮಿಕ್ಸ್ ಮಾಡಿ ನಾನು ಮುಖಕ್ಕೆ ಹಾಕ್ತೀನಿ. ಇದರಿಂದ ಏನಾಗುತ್ತೆ, ನನ್ನ ಮುಖ ತುಂಬ ಶೈನ್ ಆಗಿ ಕಾಣುತ್ತೆ. ಇದು ನನ್ನ ಸಿಂಪಲ್ ಐಡಿಯಾ, ನೀವು ಕೂಡ ಟ್ರೈ ಮಾಡ್ಬೋದು ನೋಡಿ. ಪಿಂಕ್ ಪಿಂಕಾಗಿ ಯಾವ ರೀತಿ ಬ್ಲಷ್ ಕಾಣ್ತಾ ಉಂಟು, ಶೈನ್ ಕಾಣ್ತಾ ಉಂಟು ನೋಡ್ಬೋದು. ತುಂಬ ಗ್ಲೋ ಆಗಿ ಕಾಣುತ್ತೆ ನೋಡಿ. ಎರಡು ಕೈಯ ಡಿಫ್ರೆನ್ಸ್ ನೋಡ್ಬೋದು ನೀವು. ಇವಾಗ ಇದನ್ನು ನಾನು ಚೀಕ್ಸಿಗೆ, ಸ್ವಲ್ಪ ಫೋರ್ಹೆಡ್ಡಿಗೆ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪನೇ, ಹಾಗೂ ನನ್ನ ನೋಸಿಗೆ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ. ವಾವ್, ನೋಡ್ಬೋದು ನೀವು ಯಾವ ರೀತಿ ಗ್ಲಾಸ್ ರೀತಿ ಹೊಳಿತಾ ಉಂಟಂತ ಹೇಳಿ ನೋಡಿ.
ಓಕೆ, ಇವಾಗ ನಾನು ಲಿಕ್ವಿಡ್ ಬ್ಲಷ್ ಯೂಸ್ ಮಾಡ್ತೀನಿ. ಇದರಿಂದಲೇ ನಾನು I shadow ಕೂಡ ಇವತ್ತು ಮಾಡ್ತಾ ಇದ್ದೀನಿ. ಎಲ್ಲ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ. ನಾನು ಯಾವುದೇ ಪ್ರಾಡಕ್ಟ್ ಇಲ್ಲಿ ಯೂಸ್ ಮಾಡಿದ್ದು ನಿಮಗೆ ಬೇಕಿದ್ದರೆ ನೀವು ತರಿಸ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು, ಪಿಂಕ್ ಪಿಂಕಾಗಿ ನೋಡ್ಬೋದು ನೀವು. ಓಕೆ, ಈ ಐಲೈನರ್ ಅಪ್ಲಿಕೇಟರ್ ನೀವು ನೋಡ್ಬೋದು, ಸ್ವಲ್ಪ ಬ್ರಾಡ್ ಆಗಿದೆ, ಹಾಗಾಗಿ ತಿಕ್ಕಾಗಿ ಹಾಕಲಿಕ್ಕೆ ನಿಮಗೆ ಈಸಿ ಆಗುತ್ತೆ.
ಓಕೆ, ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಬರ್ತಾ ಉಂಟು ನೋಡ್ಬೋದು. ಇಲ್ಲೆಲ್ಲ ಮುಖ ನೋಡಿ, ಮೂಗೆಲ್ಲ ನೋಡಿ, ಫುಲ್ ಗ್ಲಾಸ್ ಸ್ಕಿನ್ ರೀತಿನೇ ಆಗಿದೆ. ಇನ್ನು ಹೊರಗಡೆ ಸನ್ಲೈಟಿಗೆ ಹೋದರೆ ಇನ್ನೂ ಕೂಡ ಚೆನ್ನಾಗಿ ಕಾಣುತ್ತೆ ಅಲ್ವಾ? ಓಕೆ, ಕೊರಿಯನ್ ಲೇಡಿ ರೀತಿನೇ ಕಾಣ್ತಾ ಉಂಟು. ವೈಟ್ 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 ಹಾಕಿ ನಾನು. ನಿಮಗೆ ಗೊತ್ತಿರುವ ಹಾಗೆ ಇದೆಲ್ಲ ಎನ್ ವೈ ಬೇ ಪ್ರಾಡಕ್ಟ್ ನಾನು ಪರ್ಪಲ್ ಇಂದ ತಗೊಂಡು ಬಂದಿದ್ದು. ಇದರ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಅಲ್ಲಿಂದ ಈಸಿಯಾಗಿ ನೀವು ತರಿಸಬಹುದು. ಸೆವೆಂತ್ ಏಪ್ರಿಲ್ ಇಂದ ಎಲ್ಲ ಎನ್ ವೈ ಬೇ ಪ್ರಾಡಕ್ಟ್ ನಿಮ್ಗೆ buy one get one free ಉಂಟು. ಹಾಗಾಗಿ ಇದರ ಉಪಯೋಗವನ್ನು ನೀವು ಕೂಡ ಪಡೆಯಿರಿ. ಹಾಗೂ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಅಲ್ಲಿ ನಿಮ್ಗೆ ಎಕ್ಸೈಟಿಂಗ್ ಆಫರ್ಸ್ ಎಲ್ಲ ಇರುತ್ತೆ. ಓಕೆ, ನಾನು ಯೂಸ್ ಮಾಡಿದ ಎಲ್ಲ ಪ್ರಾಡಕ್ಟ್ ನಿಮ್ಗೆ ಬೇಕಿದೆ ಆದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಇನ್ನು ನಾನು ಹೊರಡ್ತೀನಿ. ಓಕೆ, ಬಾಯ್. ಓಕೆ, ನಾನು ಇವಾಗ ಹೊರಟಿದ್ದೆ ಹೋಗ್ಲಿಕ್ಕೆ. ನಾನು ಈ ಡ್ರೆಸ್ಸನ್ನು ಹಾಕಿದ್ದೀನಿ ಕಂಪ್ಲೀಟಾಗಿ, ನಾನು ಆಮೇಲೆ ತೋರಿಸ್ತೀನಿ ನಿಮಗೆ ಹೊರಗಡೆ ಹೋಗುವಾಗ. ಇನ್ನು ಹೋಗುದು ನೋಡಿ, ಕಿವಿದ್ದದೆ ನಿನ್ನೆ ಹಾಕಿದ್ದೆ ಹಾಕಿದ್ದೀನಿ. ಹೋಗೋಣ ಬನ್ನಿ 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 ಬನ್ನಿ.
ಹೋಗೋಣ.
ಟ್ವಿಂಗ್ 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 ಟ್ವಿಂಗ್.
किसी का सपना बने तू, किसी को बहती हवा, किसी की बस बातों में हर पल में यहाँ वहाँ, किसी के साथ किसी है, किसी का सच भी हुआ,
ಓಕೆ, ಎರಡು Bombay Market ಉಂಟು. ಇದು ಓಲ್ಡ್, ಇನ್ನೊಂದು ಹೊಸತಾಗಿದೆ. ನಾವಿಲ್ಲಿ ಓಲ್ಡಿಗೆನೆ ಬಂದಿದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿದೆ. ಇವಾಗ ಒಳಗಡೆ ಹೋಗಬೇಕು ನೋಡಿ, ಈ ರೀತಿ ಇದೆ. ಹೊರಗಡೆ ನಿಮಗೆ ಸ್ಟಾಲ್ ಎಲ್ಲ ಉಂಟು, ಕಾಣ್ತಾ ಉಂಟು. ಹಾಗೂ ಸ್ವಲ್ಪ ಒಳಗೆ ಹೋದಾಗೆ ಗೇಟ್ ಒನ್ ಟೂ ತ್ರೀ ಆ ರೀತಿ ನಂಬರ್ ಉಂಟು. ನಾವು ಎಲ್ಲಿ ಒಳಗೆ ಹೋಗೋದು ಏನಂತ ಗೊತ್ತಾಗಲಿಲ್ಲ. ಗೇಟ್ ತ್ರೀ ಅಂತ ಇತ್ತು, ಅದರ ಒಳಗೆ ಸೀದಾ ಹೋದ್ವಿ. ಆದರೆ ಏನು ಟೆನ್ಷನ್ ಇಲ್ಲ, ಒಳಗಡೆ ಹೋದರೆ ಎಲ್ಲ ಕಡೆ ತಿರುಗಡೆ ತಿರುಗಾಡಿ ತಿರುಗಾಡಿ ಬರ್ಬೋದು. ಯಾವುದೇ ಗೇಟ್ ನಂಬರ್ ಒಳಗಡೆ ಹೋದರೂ ಎಲ್ಲ ಸ್ಟಾಲ್ಗಳನ್ನು ನಾವು ವಿಸಿಟ್ ಮಾಡ್ಬೋದು. ಇಲ್ಲಿ ನೀವು ನೋಡ್ಬೋದು, ಫುಲ್ ಬಟ್ಟೆಗಳ ರಾಶಿನೇ ಬಿದ್ದಿದೆ ನೋಡಿ. ಎಷ್ಟು ಅಂಗಡಿ ಉಂಟು ಹಾಗೂ ಎಲ್ಲ ಬಟ್ಟೆಗೆ ತುಂಬ ಕಮ್ಮಿ ಕಮ್ಮಿ ರೇಟ್ ಹಾಕಿದ್ದಾರೆ.
ಇಲ್ಲಿ ಸೂರತಲ್ಲಿ ಬಾಂಬೆ ಮಾರ್ಕೆಟಿಗೆ ಬಂದಿದ್ವಿ. ಫುಲ್ಲು ಸಾರಿಗಳ ದುಕಾನ ಇರೋದು ಇಲ್ಲಿಂದ ಅಲ್ಲಿ. ಆದರೆ ಕಮ್ಮಿ ಕಮ್ಮಿ ಉಂಟು, ಎಲ್ಲ ಕಮ್ಮಿ ಕಮ್ಮಿ ಉಂಟು. ಎರಡು ಸಾವಿರದ ಐನೂರು, ಒಂದೂವರೆ ಸಾವಿರ ಆ ರೀತಿ ಎಲ್ಲ. ತುಂಬ ಚೆನ್ನಾಗಿದೆ ಸೀರೆ. ಆದರೆ ನನಗೆ ಒಂದು ಬೇಕಿತ್ತು ಸಾಫ್ಟ್ ಸೀರೆ, ಅದು ಹುಡುಕ್ತಾ ಇದ್ದೀನಿ. ಸಿಕ್ಕಿದ್ರೆ ತಗೊಳ್ಳೋದು, ಇಲ್ದಿದ್ರೆ ಇಲ್ಲ. ಆದರೆ ಫುಲ್ಲು ಎಷ್ಟು ಉಂಟಂದರೆ ಇಲ್ಲಿ ತುಂಬ ಅಂಗಡಿನೇ ಅಂಗಡಿ.
ನಿಜವಾಗ್ಲೂ ಹೇಳಬೇಕಾದ್ರೆ ಲೆಹಂಗಾದಿಂದ ಹಿಡಿದು ಎಲ್ಲದಕ್ಕೂ ಕೂಡ ಇಲ್ಲಿ ಕಮ್ಮಿ ರೇಟ್. ನನಗೇನೆ ಆಶ್ಚರ್ಯ ಆಯಿತು. ನಾವು ಡೆಲ್ಲಿ chandini chowk ಇಗೆ ಹೋಗಿದ್ವಿ ನೋಡಿ, ಅದಕ್ಕಿಂತ ಕಮ್ಮಿ ಇಲ್ಲಿ ಲೆಹಂಗಾಕ್ಕೆಲ್ಲ ಉಂಟು. ಓಕೆ, ಈ ಸೀರೆ ನನಗೆ ಇಷ್ಟ ಆಯಿತು. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅಂತ ಹೇಳಿದರು. ಹಾಗೂ ಲೆಹಂಗಾ ಎಲ್ಲ ಎರಡೂವರೆ ಸಾವಿರ ಆ ರೀತಿ ಎಲ್ಲ ಸ್ಟಾರ್ಟ್ ಆಗುತ್ತೆ.
नहीं, मेरे पास ब्राइडल लहंगे पच्चीस सौ से स्टार्ट है और साइडलेस वाले देखने हो तो दूसरे भी मेरा ये पीछे वाला।
ಆದರೆ ನಿಜ ಹೇಳಬೇಕಾ, ನಮಗೆ ತಿರುಗಾಡಿ ತಿರುಗಾಡಿ ಸಾಕಾಯಿತು. ಯಾಕೆಂದರೆ ಅಷ್ಟೊಂದು ಇದೆ ಶಾಪ್ ಇಲ್ಲಿ, ತುಂಬಿಕೊಂಡಿದೆ. ಹಾಗೂ ಎಲ್ಲ ಶಾಪಲ್ಲಿ ಸೀರೆ ಲೆಹಂಗಾ ನೋಡಿ ನೋಡಿ, ಹಾಗೂ ಒಳ್ಳೊಳ್ಳೆ ಟಾಪ್ಸ್ ಅದು ಇದು ಎಲ್ಲನೂ ಇತ್ತು.
ಓಕೆ, ವೈಟ್ ಸೀರೆ ತೊಗೊಂಡೆ ಒಂದು. ಇದಕ್ಕೆ ಏಳ್ನೂರು ರೂಪಾಯಿ, ಅಂದರೆ ಎಂಟುನೂರು ರೂಪಾಯಿದು ಏಳ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಆಗ್ಬೋದು ಅಂತ ಎನಿಸ್ತು. ಸಾಫ್ಟ್ ಇದೆ ಸೀರೆ, ನೋಡಬೇಕು. ದೀಜಿಯೇ ಚಚಾ, ಏಕ್ ಏಕ್ ದೀಜಿಯೇ. ಇದು ಸೀರೆ ಎಲ್ಲ ಇನ್ನೂರು ರೂಪಾಯಿ ಅಂತೆ ನೋಡಿ, ಚೆನ್ನಾಗಿದೆ. ಟೂ ಹಂಡ್ರೆಡ್ ರುಪೀಸ್. ಕಿತ್ನಾ ಇಸ್ಕಟ್? ಹಾಂ, ಟೂ ಹಂಡ್ರೆಡ್ ನೋಡಿ, ಇನ್ನೂರು ರೂಪಾಯಿ ಅಂತೆ.
ನಮಗೆ ತಿರುಗಾಡಿ ತಿರುಗಾಡಿ ತುಂಬ ಟಯರ್ಡ್ ಆಯಿತು, ಸುಸ್ತಾಯಿತು. ಎಲ್ಲಿ ನೋಡಿದರೂ ಬಟ್ಟೆ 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 ಬಟ್ಟೆ. ಹಾಗೂ ತುಂಬ ಕಮ್ಮಿ ರೇಟ್ ಒಂದು. ಇನ್ನೊಂದು ಒಮ್ಮೆಲೆ ಫಂಕ್ಷನ್ ಅಥವಾ ಮದುವೆ ಅದಕ್ಕಿದಕ್ಕೆ ಗಿಫ್ಟಿಗೆ ಎಲ್ಲ ಬೇಕಿದ್ರೆ ಇಲ್ಲಿ ಖಂಡಿತ ವಿಸಿಟ್ ಮಾಡ್ಬೋದು ನೀವು. ತುಂಬ ಚೀಪಲ್ಲಿ ನಿಮಗೆ ಸಿಗುತ್ತೆ. ಇವಾಗ ನಾವು ಹೊರಗಡೆ ಬಂದ್ವಿ. ಇನ್ನು ಇಲ್ಲಿಂದ ನೋಡೋಣ ಎಲ್ಲೆಲ್ಲ ಹೋಗುದಂತ ಹೇಳಿ.
ಇಲ್ಲಿ ಸೋಡಾ ಗೋಲಾ ಸ್ಟಾಲಲ್ಲಿ ಇದ್ದೀವಿ, ಚೆನ್ನಾಗಿದೆ ಇದು ಮಾತ್ರ.
गोला लिखा है, गोला भी चलाता, लेकिन जगह कम पड़ती है, मशीन नहीं रहती।
ಹಾಂ, ಓಕೆ, ಇಸ್ಲಿಯೇ ಸೋಡಾ ಸಿಗುತ್ತೆ ಇಲ್ಲಿ ನಿಮಗೆ.
ಹಾಗೆ ಹೊರಗಡೆ ಬಂದು ಹೊರಗಡೆ ಕೂಡ ಈ ಸೈಡೆಲ್ಲ ಲಂಗ ಅದು ಇದೆಲ್ಲ ಇತ್ತು ನೋಡಿ, ಸಾರಿ ಸ್ಕರ್ಟ್ಸ್ ಎಲ್ಲ. ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ ಹಾಗೆಯೇ ಹೊರಗಡೆ ಬಂದಿದ್ವಿ. ಇಲ್ಲಿ ನಮಗೆ ಪಾನಿಪುರಿ ಸ್ಟಾಲ್ ಸಿಕ್ತು. ದಹಿ ವಡೆ ನಾವು ಕೇಳಿದ್ವಿ, ಎಂತ ಹೇಳ್ತಾ ಇದ್ದೀನಿ, ದಹಿ ಪಾನಿಪುರಿ ಕೇಳಿದ್ವಿ, ಅದೇ ಮಾಡ್ತಾ ಇದ್ದಾರೆ. ಪಾನಿಪುರಿ ನೋಡ್ಬೋದು ನೀವು, ಆ ಪೂರಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ ಹೇಳಿ.
ತುಂಬ ಅಂದರೆ ತುಂಬ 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 ಚೆನ್ನಾಗಿತ್ತು. ಆ ಕೋಲ್ಡು ಹಾಗೂ ನೆಕ್ಸ್ಟು ಹಾಟ್, ಸ್ವಲ್ಪ ಬಿಸಿ ಸ್ವಲ್ಪ ಕೋಲ್ಡ್ ಆ ರೀತಿ ಇತ್ತು ಮಸಾಲೆ ಎಲ್ಲ, ಹಾಗೂ ಖಾರ ತುಂಬ ಟೇಸ್ಟಿಯಾಗಿತ್ತು. ನಮಗೆ ಪಾವು ಬೇಕಿತ್ತು, ಇಲ್ಲಿ ಪಾವು ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗೆ ನಾವು ಬೇಕ್ರಿಗೆ ಬಂದಿದ್ದೀವಿ ಇವಾಗ.
Talkies road, talkies road, talkies road. वो सिनेमा रोड है, टोरेंट सिनेमा।
ಆಟೋಗೆಲ್ಲ ಇಲ್ಲಿ ಅಂದರೆ ಮೆಂಬರ್ಸ್ ಲೆಕ್ಕದಲ್ಲಿ ಕೆಲವೊಮ್ಮೆ ತಗೊಳ್ತಾರೆ, ಕೆಲವೊಮ್ಮೆ ಐವತ್ತು ರೂಪಾಯಿ ಹಾಗೆ. ಕೆಲವರು ಕಮ್ಮಿನೂ ತಗೊಳ್ತಾರೆ, ಅಷ್ಟಿನ್ನು ಜಾಸ್ತಿ ಇರಲ್ಲ. ಓಕೆ, ರೋ ರೋಡ್ ಸೈಡ್ ಬರುವಾಗ ಈ ರೀತಿ ಬಟ್ಟೆ ಎಲ್ಲ ಇಟ್ಟಿದ್ದಾರೆ. ನಾವು ಎಷ್ಟು ಅಂತ ಕೇಳಲಿಕ್ಕೆಲ್ಲ ಹೋದ್ವಿ, ಇನ್ನೂರು ರೂಪಾಯಿ ನಿಮಗೆ. ನೋಡಿ, ಜೀನ್ಸ್ ಎಲ್ಲ ಸ್ವಲ್ಪ ಇದಾಗಿತ್ತು, ಅಂದರೆ ಹೊಸತ್ತಲ್ಲ, ನೀವು ಅಲ್ಲ, ಶರ್ಟ್ ಎಲ್ಲ ಹೊಸ ಹೊಸತು ಹೊಸತಿತ್ತು, ಆದರೆ ಜೀನ್ಸ್ ಎಲ್ಲ ಸ್ವಲ್ಪ ಹೊಸತ್ತಲ್ಲ. ಹಾಗೆ ಯಾವ್ದು ಚೆನ್ನಾಗಿತ್ತು ಅದು ಎರಡು ಮಾತ್ರ ನಾನು ಜೀನ್ಸ್ ತಗೊಂಡೆ. ಮತ್ತು ಶರ್ಟ್ ತಗೊಂಡ್ವಿ. ಇದೆಲ್ಲ ಇನ್ನೂರು ರೂಪಾಯಿ ಶರ್ಟ್, ತುಂಬ ಚೆನ್ನಾಗಿತ್ತು ಮಾತ್ರ. ಇವರಿಗೆ ತುಂಬ ಆಸೆ ಇತ್ತು ಕ್ಯಾಮ್ರಾದಲ್ಲಿ ನನ್ನನ್ನು ಕೂಡ ಇದು ಮಾಡಿ ನಂದೊಂದು ಫೋಟೋ ತೆಗೀರಿ ಅಂತೇಳಿ. ಹಾಗೆ ರಾಯ್ ಅವರದ್ದು ಫೋಟೋ ಎಲ್ಲ ತೆಗೆದ, ಹಾಗೂ ಒಂದು ವಿಡಿಯೋ ಎಲ್ಲ ಮಾಡಿದ.
ಓಕೆ, ನಾವಿವಾಗ ಟಾಕೀಸ್ ರೋಡಲ್ಲಿದ್ದೀವಿ. ಇಲ್ಲಿ ತುಂಬ ಶರ್ಟ್ಸ್ ಉಂಟು. ಕೆಲವು ತೌಸಂಡ್ಗೆ ಮೂರು, ಕೆಲವು ತೌಸಂಡ್ಗೆ ನಾಲ್ಕು, ಹಾಗೂ ಜೀನ್ಸ್ ಪ್ಯಾಂಟ್ ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ಗೆ ಮೂರು ಸಿಗುತ್ತೆ ನಿಮಗೆ. ಚೆನ್ನಾಗಿದೆ, ಅಂದರೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಹಾಗೂ ತುಂಬ ಕಲೆಕ್ಷನ್ ಕೂಡ ಇದೆ. ಹಾಗೆ ಬರೋದಾದರೆ ಸೂರತ್ ಇಲ್ಲಿ ಇಲ್ಲಿ ವಿಸಿಟ್ ಮಾಡ್ಬೋದು. ಶಾಪ್ ಹೆಸರು ಇಲ್ಲಿ ಟಾಕೀಸ್ ರೋಡಲ್ಲಿ ಬರುತ್ತೆ ನಿಮಗೆ. ಶಾಪ್ ಶಾಪ್ ಕಾ ನಾಮ್ ಕ್ಯಾ high? Just just for you ಶಾಪ್ನ ಹೆಸರು.
ಓಕೆ, ಇವತ್ತು ಸಂಜೆ ನಮಗೆ ಟ್ರೈನ್. ಹಾಗೆ ಇವಾಗೆಲ್ಲ ಪ್ಯಾಕಿಂಗ್ ಆಗ್ತಾ ಉಂಟು. ನನಗೆ ಸ್ವಲ್ಪ ಎಡಿಟಿಂಗ್ ಇರೋದ್ರಿಂದ ನಾನು ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಹೀಗೆ ಒಂದೊಂದೇ ಕೆಲಸ ಆಗ್ತಾ ಉಂಟು. ಆಮೇಲೆ ಸಿಗ್ತೀನಿ ನಾನು.
A few moments later.
Okay, ಇವಾಗ ನಾವು ರೈಲ್ವೆ ಸ್ಟೇಷನ್ ಹತ್ರ ಕೂತ್ಕೊಂಡಿದ್ದೀವಿ. ಟ್ರೈನ್ ಬರಲಿಕ್ಕೆ ಲೇಟ್ ಉಂಟು. ನನ್ನ ಹಸ್ಬೆಂಡ್ ಟೀ ತರಲಿಕ್ಕೆ ಹೋಗಿದ್ದಾರೆ. ಅವರದ್ದು ನಾಳೆ ಬರ್ಡೇ, ಆದರೆ ಇವತ್ತು ನೈಟ್ ಹನ್ನೆರಡು ಗಂಟೆಗೆ ಸೆಲೆಬ್ರೇಟ್ ಮಾಡಬೇಕು. ನಾವು ಯಾವಾಗಲೂ ಮಾಡ್ತೀವಿ, ಆದರೆ ಇವಾಗ ಟ್ರೈನಲ್ಲಿ ಇರೋದ್ರಿಂದ ಆಗುತ್ತಾ ಇಲ್ಲ ಗೊತ್ತಿಲ್ಲ, ನೋಡಬೇಕು. ಕಪ್ ಕೇಕ್ ತೊಗೊಂಡಿದ್ದೀನಿ, ಆದರೆ ಅಂದರೆ ಕಂಫರ್ಟೇಬಲ್ ಆದರೆ ಇದು ಮಾಡೋದು, ವಿಶ್ ಮಾಡೋದು ಅಂತ ಹೇಳಿ. ಹಾಗೆ ತುಂಬ ಅಂದರೆ ತುಂಬ ರಶ್ ಇದೆ. ನಾನು ಮಾತಾಡಿದ್ದು ನಿಮಗೆ ಕೇಳ್ತದ ಇಲ್ವಾ ನಂಗೆ ಗೊತ್ತಿಲ್ಲ, ತುಂಬ ರಶ್ ಇದೆ.